ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ಕ್ಷೇತ್ರದ ಇತ್ತೀಚಿನ ಕ್ರಾಂತಿ ಅಂಗಾಂಶ ಕೃಷಿ ತಂತ್ರಜ್ಞಾನ. ಕಣ್ಣಿಗೆ ಕಾಣದ ಚಿಕ್ಕ ಅಂಗಾಂಶವೊಂದರಿಂದ ಉತ್ಕೃಷ್ಟ ಹಾಗೂ ಗುಣಮಟ್ಟದ ಸಸ್ಯಗಳನ್ನು ಅರಳಿಸಬಲ್ಲ ವಿಸ್ಮಯಕಾರಿ ತಂತ್ರಜ್ಞಾನವಿದು. ಈ ತಾಂತ್ರಿಕತೆಗೆ ಅವಶ್ಯಕವಾದ ನಿಯಂತ್ರಿತ ವಾತಾವರಣ ಕಲ್ಪಿಸುವ ಸುಸಜ್ಜಿತ ಮಾದರಿ ಪ್ರಯೋಗಾಲಯವೊಂದು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಜಿಕೆವಿಕೆ ಆವರಣದಲ್ಲಿ ತಲೆ ಎತ್ತಿ ನಿಂತಿದೆ.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ತೋಟಗಾರಿಕೆ ವಿಭಾಗದಲ್ಲಿರುವಂಥ ಸಸ್ಯ ಅಂಗಾಂಶ ಕೃಷಿ ಪ್ರಯೋಗಾಲಯ, ಅಂದರೆ Plant tissue culture laboratory ಅಂತಾರೆ. ಇದೊಂದು ಬಹಳ ವಿಶಿಷ್ಟವಾದಂಥ ಪ್ರಯೋಗಾಲಯ. ಈ ಥರ ಪ್ರಯೋಗಾಲಯಗಳು ಇಲ್ಲ ಅಂತಲ್ಲ, ಬಟ್ ನಮ್ಮ ಪ್ರಯೋಗಾಲಯ ಒಂದು ರೀತಿಯಲ್ಲಿ ವಿಶಿಷ್ಟವಾಗಿದೆ. ಯಾಕಂದರೆ ಭಾರತದ ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ ನಮ್ಮ ಒಂದು ಪ್ರಯೋಗಾಲಯ ಬಹಳ ದೊಡ್ಡ ಮಟ್ಟದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಇದರ ವೈಶಿಷ್ಟ್ಯತೆ ಎಂದರೆ ಪ್ರಯೋಗಾಲಯದ ಮುಂಭಾಗದಲ್ಲಿರುವ ತತ್ವವನ ಈ ತಂತ್ರಜ್ಞಾನಕ್ಕೆ ಕೊಡುಗೆಗಳನ್ನು ನೀಡಿದ ವಿಜ್ಞಾನಿಗಳನ್ನು ಸ್ಮರಿಸುವ ವಿನೂತನ ಪ್ರಯತ್ನಕ್ಕೆ ಸಾಕ್ಷಿಯಾಗಿದೆ.
ಈ ಪ್ರಯೋಗಾಲಯದ ಮುಂದೆ ಇರುವಂತಹ ಒಂದು ಅಲಂಕಾರಿಕ ಉದ್ಯಾನವನ ಸಹ ಒಂದು ವಿಶಿಷ್ಟವಾದ್ದು. ವಿಶಿಷ್ಟವಾದ್ದು ಯಾಕೆ ಅಂತ ಹೇಳಿದ್ರೆ, ಸಸ್ಯ ಅಂಗಾಂಶ ಕೃಷಿ ಎನ್ನುವ ತತ್ವವನ್ನು ಆಧಾರ ಇಟ್ಕೊಂಡು ಇಲ್ಲೊಂದು ಉದ್ಯಾನವನವನ್ನು ನಿರ್ಮಿಸಿದ್ವಿ. ಈ ಉದ್ಯಾನವನ ಸಸ್ಯ ಅಂಗಾಂಶ ಕೃಷಿಯನ್ನು ಆ ತತ್ವವನ್ನು ಆಧಾರವಾಗಿಟ್ಟುಕೊಂಡು ಮಾಡದಂಥ ಉದ್ಯಾನವನ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಅದು ನಮ್ಮದೇ ಪ್ರಥಮ. ಇದಕ್ಕೆ ಸಸ್ಯ ಅಂಗಾಂಶ ಕೃಷಿ ತತ್ವವನ ಅಂತ ಕರಿತೀವಿ. ಇಂಗ್ಲೀಷಲ್ಲಿ theme garden, plant tissue culture theme garden ಅಂತ ಕರೀತಾರೆ. ಇದು ವಿಶ್ವದಲ್ಲೇ ಪ್ರಥಮವಾದಂಥ ಒಂದು ಥೀಮ್ ಗಾರ್ಡನ್. ನನ್ನ ಪಕ್ಕದಲ್ಲಿರುವಂಥ ವ್ಯಕ್ತಿ ಬಹಳ ವಿಶ್ ವೈಶಿಷ್ಟ್ಯಪೂರ್ಣ ವ್ಯಕ್ತಿ. ಯಾವ ವಿಚಾರದಲ್ಲಿ ಅಂದರೆ, ಈತನ ನಾವು ಸಸ್ಯ ಅಂಗಾಂಶ ಕೃಷಿಯ ಪಿತಾಮಹ ಅಂತ ಕರಿತೀವಿ, father of plant tissue culture. ಈತ ಜರ್ಮನ್ ದೇಶದವನು. ಇವನ ಹೆಸರು ಗಾಟ್ಲೀಬ್ ಹೇಬರ್ಲ್ಯಾಂತ್ ಅಂತ. ನಿಮಗೊಂದು ವಿಚಾರ ತಿಳಿದಿರಬೇಕು, ಗಾಟ್ಲೀಬ್ ಹೇಬರ್ಲ್ಯಾಂತವನು ಜರ್ಮನ್ ದೇಶದವನು. ಆ ದೇಶದಲ್ಲಿ, ಅವನ ದೇಶದಲ್ಲಿ ಅವನ ಒಂದು ಈ ಪುತ್ಥಳಿ ಇದೆ. ಅದು ಬಿಟ್ಟರೆ ನಮ್ಮ ಜಿ ಕೆ ವಿ ಕೆಯಲ್ಲಿ ಅವನ ಪುತ್ಥಳಿ ಇದೆ. ಇದೊಂದು ವಿಶೇಷ. ಹಾಗೆ ಈ ಒಂದು ನಮ್ಮ ಉದ್ಯಾನವನದಲ್ಲಿ ನನ್ನ ಹಿಂದೆ ಕಾಣ್ತಾ ಇದೆ, ಅಲ್ಲಿ ಡಿ ಎನ್ ಎ ಒಂದು ಒಂದು ಪ್ರತಿಮೆ ಇದೆ. ಆ ಡಿ ಎನ್ ಎ ಕೆಳಗಡೆ ಆ ಡಿ ಎನ್ ಎಯನ್ನು ಕಂಡುಹಿಡಿದಂಥ, ಅಂದರೆ ಡಿ ಎನ್ ಎ ಹೇಗಿರುತ್ತೆ ಅದನ್ನು ಕಂಡುಹಿಡಿದಂಥ ವ್ಯಕ್ತಿಗಳು, ವಿಜ್ಞಾನಿಗಳಿಬ್ಬರಿದ್ದಾರೆ. ವ್ಯಾಟ್ಸನ್ ಆ್ಯಂಡ್ ಕ್ರಿಕ್ ಅಂತ ಅವ್ರ ಹೆಸರು. ಅವರು ಅಮೆರಿಕ ದೇಶದವರು. ಅವರು ಸಾವಿರದ ಒಂಬೈನೂರ ಐವತ್ತ ಎರಡನೇ ಇಸ್ವಿಯಲ್ಲಿ ಡಿ ಎನ್ ಎ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ಆ ಮಾಡೆಲ್ನ ರಚಿಸಿದರು ಸಂಶೋಧನೆಗಳ ಮುಖಾಂತರ. ಈಗ ಡಿ ಎನ್ ಎ ಅನ್ನೋದು ಎಷ್ಟು ವಿಶಿಷ್ಟವಾಗಿದೆ ಅಂದರೆ, ಬಹುಶಃ ವಿಜ್ಞಾನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂದರೆ ಡಿ ಎನ್ ಎ ಅನ್ನನೇ ಆಧಾರ ಇಟ್ಕೊಂಡು ಸಂಶೋಧನೆ ನಡೀತೀವಿ. ಎಲ್ಲ ವೈಜ್ಞಾ ಎಲ್ಲ ಬಯಾಲಜಿಕಲ್ ಅಥವಾ ಜೀವವಿಜ್ಞಾನ ಸಂಬಂಧಪಟ್ಟಂಥ ಸಂಶೋಧನೆ ಡಿ ಎನ್ ಎ ಆಧಾರವಾಗಿ ಇಟ್ಕೊಂಡೇ ನಡೀತಾ ಇದೆ. ಹೆಚ್ಚು ಎಷ್ಟು ಮಟ್ಟಿಗೆ ಬೆಳೆದ್ಬಿಟ್ಟಿದೆ ಅಂದರೆ, ಕೆಲವಾರು ಜನ ಭಯ ಬಿದ್ದವರು ಡಿ ಎನ್ ಎ ಸಂಶೋಧನೆ ಬೇಕಾ ಅನ್ನೋಷ್ಟ್ರ ಮಟ್ಟಿಗೆ ಭಯ ಹುಟ್ಟಿಸೋದು ಆಗಿದೆ. ಬಟ್ ಪ್ರಪಂಚದಲ್ಲಿ ಯಾವುದೇ ತೊಂದರೆಗಳಿದ್ರೂ ಡಿ ಎನ್ ಎ ಒಂದು ಸಂಶೋಧನೆ ಮುಖಾಂತರ ನಾವು ತೊಂದರೆಗೆ ಪರಿಹಾರನ ಕಂಡುಹಿಡಬಹುದು ಅನ್ನೋದು ಸತ್ಯನೇ. ಆ ಆ ವಿಚಾರದಲ್ಲಿ ಅಲ್ಲಿ ನಿಂತಂಥ ಕೆ ಆ ವಿಜ್ಞಾನಿಗಳು ತಾವು ಮಾಡಿದಂಥ ಒಂದು ಸಂಶೋಧನೆಯನ್ನು ನೋಡಿಕೊಂಡು ಅಚ್ಚರಿ ಪಡ್ತಾ ಇದ್ದಾರೆ. ಹಾಗೆಯೇ ಅದರ ಪಕ್ಕದಲ್ಲಿ ಇನ್ನೂ ಇಬ್ಬರು ವಿಶೇಷವಾದಂಥ ವ್ಯಕ್ತಿಗಳು ಕೂತಿದ್ದಾರೆ, ನೋಡ್ಬೋದು. ಆ ಕೂತಿರುವಂಥ ವ್ಯಕ್ತಿಗಳು ಸಸ್ಯ ಅಂಗಾಂಶ ಕೃಷಿಯಲ್ಲಿ ನಾವು ಸಸ್ಯಗಳನ್ನು ಉತ್ಪಾದನೆ ಮಾಡುವಾಗ ಅದಕ್ಕೆ ಇರುವಂಥ ಆಹಾರ ಯಾವ ರೀತಿ ಇರಬೇಕು, ಅದರ ಕಾಂಪೋಸಿಷನ್, ಅದರಲ್ಲಿ ಅದರಲ್ಲಿ ಏನೇನು ಇರಬೇಕು ಅನ್ನೋದ್ರ ಬಗ್ಗೆ ಪ್ರಥಮವಾಗಿ ತೋರಿಸ್ಕೊಟ್ಟಂಥ ವಿಜ್ಞಾನಿಗಳು ಅವರಿಬ್ಬರು. ಅವರಿಬ್ಬರು ಕೂತು ಚರ್ಚೆ ಮಾಡ್ತಿದ್ದಾರೆ. ಅದು ನಿಮಗೆ ಹಿಂದ್ಗಡೆ ಕಾಣ್ತಾ ಇದೆ. ಹಾಗೆ ನಮ್ಮಲ್ಲಿ ಹಲವಾರು ವಿಶೇಷಗಳಲ್ಲಿ ಕಾಣಿಸ್ತಿರ್ತವೆ. ಅದೆಲ್ಲವೂ ಸಸ್ಯಾಂಶ ಅಂಗಾಂಶ ಕೃಷಿಗೆ ಸಂಬಂಧಪಟ್ಟಂಥ ಯಾವುದೋ ಒಂದು ತತ್ವವನ್ನು ಸಾರುವಂತಹ ಒಂದು ಉದ್ಯಾನವನ ಇದು. ಬನ್ನಿ, ಈ ಉದ್ಯಾನವನ ನೀವು ಬಂದು ನೋಡ್ಬೋದು.
ಈ ಪ್ರಯೋಗಾಲಯದಲ್ಲಿ ವಿವಿಧ ತೋಟಗಾರಿಕೆ ಬೆಳೆಗಳ ಇಪ್ಪತ್ತೈದಕ್ಕೂ ಹೆಚ್ಚು ಪ್ರಭೇದಗಳ ಸಸಿಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದ್ದು, ಇವುಗಳಲ್ಲಿ ಅಂಗಾಂಶ ಕೃಷಿ ಬಾಳೆ ಹೆಚ್ಚು ಬೇಡಿಕೆಯನ್ನು ಹೊಂದಿದೆ.
ನಮ್ಮ ಪ್ರಯೋಗಾಲಯದ ಒಳಗಡೆ ನಾವು ಹಲವಾರು ಸಸ್ಯ ಪ್ರಭೇದಗಳನ್ನು ಸಸ್ಯ ಅಂಗಾಂಶ ಕೃಷಿ ತಂತ್ರಜ್ಞಾನ ಇಟ್ಕೊಂಡು ಉತ್ಪಾದನೆ ಮಾಡ್ತಾಯಿದ್ವಿ. ಅದರಲ್ಲಿ ಹಣ್ಣುಗಳಿರ್ಬೋದು, ಅಲಂಕಾರಿಕ ಸಸ್ಯಗಳಿರ್ಬೋದು ಮತ್ತು ಇತರೆ ಸಸ್ಯಗಳು ಉಪಯುಕ್ತ ಇರುವಂಥ, ಅಂದರೆ ತೋಟಗಾರಿಕೆ ಸಂಬಂಧಪಟ್ಟಂಥ ಸಸ್ಯಗಳನ್ನು ನಾವು ಸಂಶೋಧನೆ ಮಾಡಿ ಅದಕ್ಕೆ ಬೇಕಾದಂಥ, ಅಂದರೆ ಸಸ್ಯಗಳನ್ನು ಹೆಚ್ಚು ಉತ್ಪಾದನೆ ಮಾಡ್ತಕ್ಕಂಥ ತಂತ್ರಜ್ಞಾನವನ್ನು ನಾವು ವೃದ್ಧಿಪಡಿಸಿದ್ದೀವಿ. ಆ ವಿಚಾರದಲ್ಲಿ ಸುಮಾರು ಇಪ್ಪತ್ತೊಂಬತ್ತರಿಂದ ಮೂವತ್ತು ಸಸ್ಯ ಪ್ರಭೇದಗಳು ನಮ್ಮ ಪ್ರಯೋಗಾಲಯದಲ್ಲಿದ್ದಾವೆ. ಅವಕ್ಕೆಲ್ಲವನ್ನು ತಂತ್ರಜ್ಞಾನವನ್ನು ನಾವು ನಾವು ವೃದ್ಧಿಪಡಿಸಿದ್ದೀವಿ. ವಿಶೇಷವಾಗಿ ನಮ್ಮಲ್ಲಿ ಉತ್ಪಾದನೆ ಮಾಡ್ತಿರುವಂಥ ಸಸ್ಯಗಳಲ್ಲಿ ಬಾಳೆ ಪ್ರಮುಖವಾದ್ದು. ಯಾಕಂದರೆ ಬಾಳೆಯನ್ನು ಕೇಳ್ಕೊಂಡು ಭಾಳ ಜನ ರೈತರು ಬರ್ತಾರೆ ಬಾಳೆ ಬೇಕು ಅಂತ. ಯಾಕಂದರೆ ಬಾಳೆ ನಿಮಗೆ ತಿಳಿದ ಮಟ್ಟಿಗೆ ಒಂದು ಹೆಚ್ಚು ಲಾಭ ಬರುವಂಥ ಬರುವಂತಹ ಹಣ್ಣಿನ ಬೆಳೆ. ಆ ಬಾಳೆಯಲ್ಲೂ ಜೀನೇನು ಅಥವಾ ಪಚ್ಚಬಾಳೆ ಅನ್ನೋದನ್ನು ಅಧಿಕ ಮಟ್ಟದಲ್ಲಿ ಬೆಳೀತಾ ಇದ್ವಿ, ಅಂದರೆ ಉತ್ಪಾದನೆ ಮಾಡ್ತಾಯಿದ್ವಿ. ಒಂದು ಬೆಳೆ ಬೆಳೀತಿಲ್ಲ, ಸಸಿಗಳನ್ನು ರೈತರು ಕೊಡುವಂಥ ಸಸಿಗಳನ್ನು ಇಲ್ಲಿ ಉತ್ಪಾದನೆ ಮಾಡ್ತಾಯಿದ್ವಿ. ಇನ್ನೊಂದು ವಿಶೇಷ ಬಾಳೆ ತಳಿ ನಾವು ಉತ್ಪಾದನೆ ಮಾಡೋಕ್ಕೆ ಪ್ರಾರಂಭ ಮಾಡೋದು ಅಂದರೆ ನಂಜನಗೂಡು ರಸಬಾಳೆ. ನಂಜನಗೂಡು ರಸಬಾಳೆ ಕೇಳಿದಿರುವಂಥ ವ್ಯಕ್ತಿ ಬಹುಶಃ ಕರ್ನಾಟಕದಲ್ಲಿಲ್ಲ. ಅಂಥ ಒಂದು ಬಾಳೆನೂ ಸಹ ನಾವಿಲ್ಲಿ ಹೆಚ್ಚು ಮಟ್ಟದಲ್ಲಿ ಉತ್ಪಾದನೆಯನ್ನು ಮಾಡ್ತಾಯಿದ್ವಿ. ಈಗಾಗಲೇ ನೂರಾರು ಸಸ್ಯಗಳನ್ನ ನಾವು ರೈತರಿಗೆ ಕೊಡ್ ಕೊಡ್ತಾ ಬಂದಿದ್ದೀವಿ. ರೈತರಿಗೆ ಎಷ್ಟು ಬೇಕೋ ಅಷ್ಟು ಸಸ್ಯಗಳನ್ನು ಮಾಡುವಂಥ ತಂತ್ರಜ್ಞಾನ ನಮ್ಮಲ್ಲಿದೆ ಮತ್ತು ಆ ಕೆಪಾಸಿಟಿ, ಸಾಮರ್ಥ್ಯ ಸಹ ನಮ್ಮಲ್ಲಿದೆ. ಅದರ ಜೊತೆಯಲ್ಲಿ ಇನ್ನೊಂದು ವಿಶಿಷ್ಟವಾದಂಥ ಕರ್ನಾಟಕದ ಬಾಳೆ ತಳಿ, ಅದು ಕಮಲಾಪುರ್ ಕೆಂಪು ಬನಾನ, ಚಂದ್ರಬಾಳೆ ಅಂತ ಕರೀತಾರೆ. ಆ ಒಂದು ತಳಿಗೆ ಸಂಬಂಧಪಟ್ಟಂಗೆ ಒಂದು ಉತ್ತಮವಾದ ತಂತ್ರಜ್ಞಾನ ನಾವು ಇಲ್ಲಿ ನಾವು ಕಂಡುಹಿಡಿದಿದ್ದೀವಿ. ಆ ತಂತ್ರಜ್ಞಾನದಿಂದ ನಾವು ಪ್ರಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಈ ಒಂದು ಸಸ್ಯಗಳನ್ನು ಸಹ ಹೆಚ್ಚು ಮಟ್ಟದಲ್ಲಿ ರೈತರಿಗೆ ಬೇಕಂದಲ್ಲಿ ಅದನ್ನು ಕೊಡುವಂತಹ ಸಾಮರ್ಥ್ಯ ನಮ್ಮಲ್ಲಿದೆ. ಅದರ ಜೊತೆಗೆ ತಮಿಳುನಾಡಿನ ಉದಯಂ ಅನ್ನುವ ತಳಿ, ಆಮೇಲೆ ಇತ್ತೀಚೆಗೆ ಭಾಳ ಜನ ಬಂದು ಏಲಕ್ಕಿ ಸಸಿ ಕೊಡ್ತೀರಂತ ಕೇಳ್ತಿದ್ದಾರೆ. ಅದ್ರ ಬಗ್ಗೆನೂ ತಂತ್ರಜ್ಞಾನ ಡೆವಲಪ್ ಮಾಡಿದ್ದೀವಿ, ವೃದ್ಧಿ ಮಾಡಿದ್ದೀವಿ. ಸುಮಾರು ಒಂದು ಐದಾರು ತಿಂಗಳಾದಮೇಲೆ ನಾವು ಸಹ ಹೆಚ್ಚಿನ ಮಟ್ಟದಲ್ಲಿ ಈ ತಳಿನ ರೈತರಿಗೆ ಕೊಡುವಷ್ಟು ಸಾಮರ್ಥ್ಯ ನಮ್ಮಲ್ಲಿದೆ. ಹೀಗೆ ಹಲವಾರು ಬಾಳೆ ತಳಿಗಳು, ಒಂದೇ ಅಲ್ಲ ಹಲವಾರು ಬಾಳೆ ತಳಿಗಳು, ಅದ್ರ ಬಗ್ಗೆ ತಂತ್ರಜ್ಞಾನ ನಮ್ಮಲ್ಲಿದೆ.
ಇದಲ್ಲದೆ ಈ ಪ್ರಯೋಗಾಲಯ ಇತರೆ ಅಲಂಕಾರಿಕ ಔಷಧೀಯ ಸಸಿಗಳನ್ನು ಸಹ ಅಭಿವೃದ್ಧಿಪಡಿಸುವ ಮೂಲಕ ಕೃಷಿಕರಿಗೆ ನೆರವಾಗುತ್ತಿದೆ.
ಮೆಡಿಸಿನಲ್ ಪ್ಲಾಂಟ್ಸ್ ಅಂತ ಕರಿತೀವಲ್ಲ, ಅಂದರೆ ಔಷಧೀಯ ಸಸ್ಯಗಳು ಸಹ ನಮ್ಮಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀವಿ. ಹಾಗೆಯೇ ಅಲಂಕಾರಿಕ ಸಸ್ಯಗಳನ್ನು ಸಹ ಉತ್ಪಾದನೆ ಮಾಡ್ತಾ ಇದ್ದೀವಿ. ಅಂದರೆ ಆರ್ಕಿಡ್, ಸೀತೆ ಸಸ್ಯ, ಆಮೇಲೆ ಆಂಥೂರಿಯಂ ಮತ್ತು ರೋಸ್ ಮುಂತಾದವುಗಳನ್ನು ಉತ್ಪಾದನೆ ಮಾಡುವಂಥ ಒಂದು ಸಾಮರ್ಥ್ಯ ನಮ್ಮಲ್ಲಿದೆ. ಹೆಚ್ಚು ಬೇಕು ಅಂದಾಗ ರೈತರು ಬಂದು ನಮ್ಮನ್ನು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಇದು ನಮ್ಮ ಒಂದು ಪ್ರಯೋಗಾಲಯದ ಒಂದು ವಿಶೇಷ. ನೀವೇ ಬಂದು ಇಲ್ಲಿ ನೋಡ್ಬೋದು, ಬಹಳ ಸುಂದರವಾಗಿದೆ ಜಾಗ.
ಒಟ್ಟಾರೆ ಈ ವಿನೂತನ ಪ್ರಯೋಗಾಲಯ ಕೃಷಿ ಕ್ಷೇತ್ರಕ್ಕೆ ವಿಶಿಷ್ಟ ಕೊಡುಗೆಯಾಗಿದ್ದು, ಅಂಗಾಂಶ ಕೃಷಿ ತಂತ್ರಜ್ಞಾನದ ತತ್ವ ಹಾಗೂ ಗುಣಮಟ್ಟದ ಅಂಗಾಂಶ ಸಸಿಗಳನ್ನು ಕೃಷಿಕರಿಗೆ ನಿರಂತರವಾಗಿ ಪೂರೈಸುವಲ್ಲಿ ಯಶಸ್ವಿಯಾಗಿದೆ.
ರೈತ ಬಾಂಧವರು ಒಂದೇ ಬೆಳೆಯನ್ನು ನೆಚ್ಚಿಕೊಂಡು ಕೃಷಿ ಕೈಗೊಂಡಾಗ ಬೆಲೆ ಏರುಪೇರಿನಿಂದ, ಹವಾಮಾನ ವೈಪರೀತ್ಯದಿಂದ ಅನೇಕ ಬಾರಿ ಸಂಕಷ್ಟಕ್ಕೀಡಾಗುವ ಪರಿಸ್ಥಿತಿ ಬಂದೊದಗುತ್ತದೆ. ಬದಲಾಗಿ ಒಂದು ಬೆಳೆ ಜೊತೆಗೆ ಪೂರಕ ಬೆಳೆಗಳನ್ನು ಅಂತರ ಬೆಳೆಯಾಗಿ ಬೆಳೆಯುವ ಮೂಲಕ ಕೃಷಿ ಭೂಮಿಯ ಸಂಪೂರ್ಣ ಉಪಯೋಗ ಮಾಡಿಕೊಳ್ಳಬಹುದು ಮತ್ತು ಆರ್ಥಿಕ ಮಟ್ಟದಲ್ಲೂ ವೃದ್ಧಿಯನ್ನು ಕಾಣಬಹುದು. ಹೀಗೆ ತೆಂಗಿನ ಮಧ್ಯೆ ನಿಂಬೆಯನ್ನು ಅಂತರ ಬೆಳೆಯಾಗಿ ಬೆಳೆದು ಯಶಸ್ವಿಯಾಗಿದ್ದಾರೆ ಕನಕಪುರ ತಾಲೂಕಿನ ಸಾತನ ಹೋಬಳಿಯ ಕೇಪಾಳ್ಯದ ಪ್ರಗತಿಪರ ರೈತರಾದ ರಂಗಸ್ವಾಮಿಯವರು.
ಒಂಬತ್ತು ಎಕರೆ ಜಮೀನಿದೆ. ಅದರಲ್ಲಿ ನಾನು ಈ ಮಿಶ್ರ ತೆಂಗು ಮಧ್ಯೆ ಮಿಶ್ರ ತೋಟಗಾರಿಕೆಯಾಗಿ ನಾನಿವಾಗ ಮೂರು ಎಕರೆಯಲ್ಲಿ ನಿಂಬೆ ಬೆಳೀತಾ ಇದ್ದೀನಿ, ನಿಂಬೆ ಗಿಡನ ಬೆಳೀತಾ ಇದ್ದೀನಿ. ಆ ನಿಂಬೆ ಗಿಡಗಳನ್ನು ನಾವು ನಾನು ಜಮೀನನ್ನು ಉಳುಮೆ ಮಾಡಿ ಹಸನು ಮಾಡಿ ಅದರಲ್ಲಿ ಎರಡು ತೆಂಗಿನ ಮರಗಳ ಮಧ್ಯೆ ಒಂದು ಗುಂಡಿಗಳನ್ನು ಅಂದು ಎರಡಡಿ ಎರಡಡಿ ಗ ಆಳ ಎರಡಡಿ ಉದ್ದ ಎರಡಡಿ ಅಗಲದ ಗುಂಡಿಗಳನ್ನು ಮಾಡಿ ಆ ಗುಂಡಿಗಳಿಗೆ ನಾವು ಭೂಮಿಯಲ್ಲಿರ್ತಕ್ಕಂಥ ಮೇಲ್ಮಣ್ಣು ಮತ್ತು ಕೊಟ್ಟಿಗೆ ಗೊಬ್ಬರವನ್ನು ಮಿಶ್ರಣ ಮಾಡಿ ಅದನ್ನು ಹಾಕಿ ಅದರಲ್ಲಿ ನಾನು ಗುಡಿಯ ಆ ಒಂದು ಗುಂಡಿಯ ಮಧ್ಯಭಾಗದಲ್ಲಿ ನಿಂಬೆ ಗಿಡಗಳನ್ನು ನಾನು ನಾಟಿ ಮಾಡಿದ್ದೀನಿ. ಆ ನಾಟಿ ಮಾಡಿದ ನಿಂಬೆ ಗಿಡಗಳಿಗೆ ನಾವು ಏನು ಒಂದು ತೋಟಗಾರಿಕೆ ಇಲಾಖೆ ಸಹಾಯದಿಂದ ಈ ಒಂದು ಡ್ರಿಪ್ ಇರಿಗೇಷನ್ ಏನು ಮಾಡಿದ್ದೀವಿ, ಅದನ್ನು ಎಲ್ಲ ತೋಟಕ್ಕೂ ಅಳವಡಿಸ್ಕೊಂಡಿದ್ದೀನಿ. ಆ ಡ್ರಿಪ್ ಮೂಲಕ ನಾನು ಹನಿ ನೀರಾವರಿ ಮೂಲಕ ನಾನು ನೀರನ್ನು ಕೊಡ್ತಾಯಿದ್ದೀನಿ. ಅಂದರೆ ನಾನು ಅವಶ್ಯಕ ತಕ್ಕಂತೆ ನೀರು ಕೊಡ್ತಾಯಿದ್ದೀನಿ ಮತ್ತು ಗೊಬ್ಬರ ಕೊಡ್ತಾಯಿದ್ದೀನಿ. ಅದು ಮೂರು ವರ್ಷಕ್ಕೆ ನನಗೆ ತಳಿ ನನಗೆ ಫಸಲು ಪ್ರಾರಂಭವಾಗಿದೆ. ಏನಿವ ನಿಂಬೆ ಬೆಳೆ ಹಾಕಿದ್ದೀನಿ ನಾನು, ಈ ಸಸಿಗಳನ್ನು ಕೂಡ ನಾನು ತೋಟಗಾರಿಕೆ ಇಲಾಖೆಯಿಂದಲೇ ನನಗೆ ಮುಪ್ಪತ್ತಾಗಿ ಸಹಾಯ ಸರಬರಾಜು ಮಾಡಿದರು. ಆವತ್ತು ನಾನು ಅದನ್ನು ನಾನು ಒಂದು ಮುತುವರ್ಜಿಯಾಗಿ ನಾನು ಸಾವಯವ ಕೃಷಿಯಲ್ಲಿ ನಾನು ಬೆಳೀತಾ ಬಂದೆ.
ರಂಗಸ್ವಾಮಿಯವರು ಡಾಕ್ಟರ್ ಎಂಎಸ್ ಮರಿಗೌಡ ರಾಜ್ಯಮಟ್ಟದ ತೋಟಗಾರಿಕಾ ಪ್ರಶಸ್ತಿ, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಪ್ರಶಸ್ತಿ ಅಲ್ಲದೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಸಂಪೂರ್ಣ ಸಾವಯವ ಕೃಷಿಯಲ್ಲಿ ತೊಡಗಿರುವ ರಂಗಸ್ವಾಮಿ ಅವರ ತೋಟದಲ್ಲಿ ಗೊಂಚಲು ಗೊಂಚಲಾಗಿ ನಿಂಬೆ ಫಲ ನೀಡುತ್ತಿರುವುದು ವಿಶೇಷವಾಗಿದೆ.
ನಾವು ಏನು ನಿಂಬೆ ಗಿಡನ ನಾನು ಅಂತ ತೋಟದಲ್ಲಿ ಸಸಿ ನಾಟಿ ಮಾಡಿದ್ನೋ ಅವತ್ತಿಂದು ಕೂಡ ನಾನು ಸಾವಯವದಲ್ಲೇ ಸಸಿಗಳನ್ನು ತಗೊಂಡ್ಬಂದೆ. ಅಂದರೆ ಅದಕ್ಕೆ ಎರೆಹುಳು ಗೊಬ್ಬರ, ಬೇವಿನ ಹಿಂಡಿ ಮತ್ತು ಗೊಬ್ಬರಕ್ಕೆ ನಾವು ನಾಟಿ ಗೊಬ್ಬರಕ್ಕೆ ಟ್ರೈಕೋಡರ್ಮದಿಂದ ಅದನ್ನು ಸಮೃದ್ಧಿಗೊಳಿಸಿ ಅದನ್ನು ಉಪಯೋಗಿಸಿ ಉಪಯೋಗಿಸ್ಕೊಂಡು ನಾನು ನಾವು ತೇವಾಂಶವನ್ನು ಅದನ್ನು ಗಿಡಕ್ಕೆ ತಕ್ಕಂತೆ ಅವಶ್ಯಕ ತಕ್ಕಂತೆ ಮೇಂಟೈನ್ ಮಾಡ್ಕೊಂಡ್ಬಂದೆ. ಮತ್ತು ಸ್ವಲ್ಪ ತರಗಳನ್ನು ಹಾಕಿ ಆ ತರಗಳು ಮುಚ್ಚಕ್ಕೋಸ್ಕರ ಗೋಡು ಕೆರೆ ಗೋಡು ಮಣ್ಣು ಹಾಕಿ ನಾನು ವ್ಯವಸಾಯನ ಪ್ರಾರಂಭ ಮಾಡಿದೆ. ಅದು ಇಳುವರಿ ಮೂರು ವರ್ಷಕ್ಕೆ ಇಳುವರಿ ಪ್ರಾರಂಭ ಆಯಿತು. ಇಳುವರಿ ಮಿಶ್ರ ಬೆಳೆ ಆಗಿದ್ದ ನನಗೆ ತೆಂಗು ಜೊತೆಗೆ ಇದು ಅಡಿಷನಲ್ ಹೆಚ್ಚುವರಿ ನನಗೆ ಆದಾಯ ಬರಲಿಕ್ಕೆ ಅನುಕೂಲ ಆಯಿತು. ನನಗೆ ಉತ್ತಮವಾದಂಥ ಗೊಂಚಲು ನಿಂಬೆ ಬಂತು. ಅದನ್ನೇ ನಾನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ ಇವಾಗ. ಅದರಿಂದ ನಾವು ಅಧಿಕ ಇಳುವರಿ ತಗೊಳ್ಳೋಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಮತ್ತು ನನ್ನ ತೋಟದಲ್ಲಿ ಎಷ್ಟು ತೋಟದ ಗಿಡ ಇದೆ, ಎಲ್ಲ ಗಿಡದಲ್ಲೂ ಕೂಡ ಗೊಂಚಲು ನಿಂಬೆ ಬರ್ತಾ ಇದೆ. ಒಂದು ಹಣ್ಣಿಂದ ಹನ್ನೆರಡು ಹಣ್ಣುವರೆಗೆ ಒಂದು ತೊಟ್ಟಿನಲ್ಲಿ ಬರ್ತಾ ಇದೆ. ಇದು ಭಾಳ ಅಪರೂಪ ತಳಿ ಅಂತೇಳಿ ಇಲಾಖೆ ಅಧಿಕಾರಿಗಳು ನನ್ನ ತೋಟಕ್ಕೆ ಭೇಟಿ ನೀಡಿದಾಗ ಅವರೆಲ್ಲರೂ ಕೂಡ ಸ್ವಲ್ಪ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಇದನ್ನು ಎಲ್ಲ ರೈತರು ಕೂಡ ಅಳವಡಿಸ್ಕೋಬೇಕು. ಇವತ್ತು ನನ್ನ ತೋಟಕ್ಕೆ ಕರ್ನಾಟಕ ರಾಜ್ಯದಾದಂಥ ರೈತರುಗಳು ಕೂಡ ಎಲ್ಲ ಭೇಟಿ ನೀಡ್ತಾ ಇದ್ದಾರೆ. ಈಗ ನನ್ನ ತೋಟದ ಮಿಶ್ರ ಬೆಳೆಯಾಗಿ ನಾನು ಬೆಳೆದಿರ್ತಕ್ಕಂಥ ಈ ಗೊಂಚಲು ನಿಂಬೆ ಭಾಳ ಒಳ್ಳೆಯ ಇಳುವರಿ ಕೊಡ್ತಾ ಇದೆ. ಇದು ಭಾಳ ಅಪರೂಪ ತಳಿಯಾಗಿದೆ. ಇದರಲ್ಲಿ ನಮಗೆ ಇಳುವರಿ ಹೇಗಾಗ್ತಾ ಇದೆ ಅಂದರೆ, ಒಂದು ಗಿಡದಲ್ಲಿ ಇದು ಸುಮಾರು ನನಗೆ ಒಂದು ಸಾವಿರದಿಂದ ಐದು ಸಾವಿರವರೆಗೂ ಕೂಡ ವಾರ್ಷಿಕವಾಗಿ ಸಿಗ್ತಾ ಇದೆ. ರೇಟು ಕೂಡ ನನಗೆ ಇವತ್ತು ನಾನು ಕೆ ಜಿ ಲೆಕ್ಕ ಕೊಡ್ತಾ ಇದ್ದೀನೋ, ನನಗೆ ಕನಿಷ್ಠ ಅರವತ್ತು ರೂಪಾಯಿಂದ ನೂರ ಇಪ್ಪತ್ತುವರೆಗೂ ನನಗೆ ಹಣ ಸಿಕ್ಕಿದೆ. ಅಂದರೆ ಒಂದು ಹಣ್ಣಿಗೆ ಮೂರು ರೂಪಾಯಿನಿಂದ ನನಗೆ ಏಳು ಎಂಟು ರೂಪಾಯಿವರೆಗೂ ನನಗೆ ಸಿಗ್ತಾ ಇದೆ. ಆರ್ಥಿಕವಾಗಿ ನಾವು ಅನುಕೂಲ ಆಗ್ತಾ ಇದೆ. ಅದನ್ನು ನಾವು ಪ್ರತಿಯೊಬ್ಬ ರೈತರು ಕೂಡ ಅಳವಡಿಸ್ಕೊಂಡ್ರೆ ತಮ್ಮ ಜೀವನದಲ್ಲಿ ಆರ್ಥಿಕವಾಗಿ ಮುಂದೆ ಬರಲಿಕ್ಕೆ ಸಹಾಯ ಆಗ್ತದೆ.
ಗೊಂಚಲು ನಿಂಬೆ ನೀಡುವ ಜೀವನ್ ತಳಿ ಅಪರೂಪದ್ದಾಗಿರುವುದರಿಂದ ತೋಟಗಾರಿಕೆ ಇಲಾಖೆ ಸಹಾಯದೊಂದಿಗೆ ಸ್ವತಃ ಈ ತಳಿಯ ನರ್ಸರಿ ಮಾಡಿರುವ ರಂಗಸ್ವಾಮಿಯವರು ಇತರ ರೈತರಿಗೂ ಈ ತಳಿ ಲಭ್ಯವಾಗುವಂತೆ ಪ್ರಯತ್ನಿಸುತ್ತಿದ್ದಾರೆ.
ಈ ಸಸಿಗಳಿಗೆ ಇದು ಇದು ಅಪರೂಪವಾದ ತಳಿ ಆದ್ದರಿಂದ ನಾನೇ ನರ್ಸರಿ ಮಾಡಿ ಅದನ್ನು ರೈತರಿಗೆ ವಿತರಣೆ ಮಾಡುವಂತೆ ನಮಗೆ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಮತ್ತು ನಿರ್ದೇಶಕರು ಸಲಹೆ ಕೊಟ್ಟಿರುವುದರಿಂದ ನಾನೇ ಇವಾಗ ಸಸಿಗಳನ್ನು ಮಾಡಿ ರಾಜ್ಯದಾದ್ಯಂತ ಅದನ್ನು ಕೊಡಿಸ್ತಾ ಇದ್ದೀನಿ. ಮತ್ತು ಕೇರಳ, ತಮಿಳುನಾಡು, ಕರ್ನಾಟಕದ ಎಲ್ಲ ಭಾಗಗಳು ಕೂಡ ಸಸಿಗಳು ಸರಬರಾಜಾಗ್ತಾ ಇದೆ. ಮತ್ತು ಏನಿವಾಗ ತೆಂಗು ಮಧ್ಯೆ ಆ ಜಮೀನನ್ನು ಹಾಗೆ ಪಾಳು ಬಿಡೋದು ನಮ್ಮ ರೈತರ ಒಂದು ಕ ಇದಾಗಿದೆ. ಆದರೆ ಇದು ತೆಂಗು ಮಧ್ಯೆ ಎರಡು ತೆಂಗಿನ ಮಧ್ಯೆ ನಾವು ನಿಂಬೆ ಬೆಳೆ ಬೆಳೆಯೋದ್ರಿಂದ ನಮ್ಮ ಆರ್ಥಿಕ ಮತ್ತು ಅದೇ ಅಡಿಷನಲ್ ಆಗಿ ಇದು ಹೆಚ್ಚುವರಿಯಾಗಿ ನಾವು ಇಳುವರಿ ತಗೊಳ್ಳೋಕೆ ಅನುಕೂಲ ಆಗುತ್ತೆ. ತೆಂಗು ಇಳುವರಿ ಬರುತ್ತೆ ಮತ್ತು ಇದು ನಮ್ಮ ನಿಂಬೆನೂ ಇಳುವರಿ ಬರುತ್ತೆ. ಈ ನಿಂಬೆ ತಳಿಗೆ ನಾವು ಜೀವನ್ ತಳಿ ಅಂತ ಹೇಳಿ ಇದಕ್ಕೆ ಹೆಸರಿಟ್ಟಿದ್ದೀವಿ. ಇದು ಎಲ್ಲ ಭಾಗದಲ್ಲೂ ಕೂಡ ಸಸಿಗಳು ಹೋಗ್ತಾ ಇದೆ. ಆ ರೈತ ಬಾಂಧವರು ಇದನ್ನ ಹೆಚ್ಚಿನ ಇಳುವರಿ ಬರ್ತಾ ಇರೋದ್ರಿಂದ ಈ ತಳಿಯನ್ನು ಉಪಯೋಗಿಸ್ಕೊಂಡು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಉತ್ತಮಪಡಿಸ್ಕೋಬೋದಾಯ್ತು. ಜೊತೆಗೆ ತೆಂಗಿನ ಆದಾಯ ಜೊತೆಗೆ ನಿಂಬೆ ಆದಾಯ ಎರಡೂ ಕೂಡ ನಮಗೆ ಆರ್ಥಿಕ ಪರಿಸ್ಥಿತಿ ಅನುಕೂಲ ಪಡೀಲಿಕ್ಕೆ ಅನುಕೂಲ ಆಗುತ್ತೆ.
ಗುಣಮಟ್ಟಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ರಂಗಸ್ವಾಮಿಯವರು ಯಾವ ಮಧ್ಯವರ್ತಿಗಳನ್ನು ಅವಲಂಬಿಸದೆ ನೇರವಾಗಿ ಮಾರುಕಟ್ಟೆಗೆ ನಿಂಬೆಯನ್ನು ಸಾಗಿಸುವ ಮೂಲಕ ಉತ್ತಮ ಆದಾಯ ಪಡೆಯುತ್ತಿರುವುದಾಗಿ ತಿಳಿಸುತ್ತಾರೆ.
ಮತ್ತು ರೈತ ಬಾಂಧವರು ಕೂಡ ತಮ್ಮ ತೋಟಗಳಲ್ಲಿ ಏನು ನಾನು ಇಳುವರಿಯಿಂದ ಪಡೆದೇನೆ, ಇಳುವರಿ ತಗೊಳ್ಳೋದೇ ಮುಖ್ಯ ಅಲ್ಲ, ಅದನ್ನು ನಾವು ಗುಣಮಟ್ಟವನ್ನು ಕಾಪಾಡೋ ಕಡೆ ನಾವು ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ. ನಾವು ಹೆಚ್ಚಿನ ಕಜ್ಜಿ ರಹಿತವಾದಂಥ ಮತ್ತು ಗಾತ್ರ ದಪ್ಪನಾದಂಥ ನಮ್ಮ ಹಣ್ಣಿರೋದ್ರಿಂದ ಈ ಹಣ್ಣನ್ನು ನಾನು ಯಾರಿಗೂ ಕೂಡ ಮಧ್ಯವರ್ತಿಗಳಿಗೆ ಕೊಡದೆ ನಾನೇ ನೇರವಾಗಿ ಬೆಂಗಳೂರಿನ ಹಾಪ್ಕಾಮ್ ಮತ್ತು ಮೆಟ್ರೋಗಳಿಗೆ ನಾನು ಸರಬರಾಜು ಮಾಡ್ತಾ ಇದ್ದೀನಿ. ಇದಕ್ಕೆ ಉತ್ತಮವಾದ ಬೇಡಿಕೆ ಇದೆ. ಅದರಿಂದ ನಮ್ಗೆ ಆರ್ಥಿಕ ಒಳ್ಳೆಯ ಲಾಭದಾಯಕವಾದ ಬೆಲೆಯೂ ಸಿಗ್ತಾ ಇದೆ.
ತೆಂಗಿನ ಜೊತೆ ನಿಂಬೆ ಬೆಳೆಯುವ ಮೂಲಕ ರೈತ ಬಾಂಧವರು ನಿರಂತರ ಆದಾಯ ಪಡೆಯಬಹುದು ಹಾಗೂ ಅಧಿಕ ಲಾಭ ಗಳಿಸಬಹುದು ಎಂಬುದಕ್ಕೆ ರಂಗಸ್ವಾಮಿಯವರು ನಿದರ್ಶನವಾಗಿದ್ದಾರೆ.
ಈಗ ನಿಂಬೆ ಗಿಡ ಏನು ನನ್ನ ಮುಂಭಾಗ ನಿಂತಿದ್ದೆ, ಹಿಂದೆ ಗಿಡ ನಿಂತಿದ್ದೀನಿ, ಈ ಗಿಡದಲ್ಲಿ ಇವತ್ತು ಒಂದು ವರ್ಷಕ್ಕೆ ವಾರ್ಷಿಕವಾಗಿ ಐದು ಸಾವಿರ ಹಣ್ಣನ್ನು ನಾನು ಬಿಡಿಸ್ತಾ ಇದ್ದೀನಿ. ಈ ಐದು ಸಾವಿರ ಹಣ್ಣನ್ನು ನಾನು ಅವರೇಜ್ ನಾನು ಮೂರು ನಾಲ್ಕು ರೂಪಾಯಿನ ಕೊಟ್ಟರು ಕೂಡ ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಬರ್ತಾ ಇದೆ. ತೆಂಗಿನಲ್ಲಿ ನಾನು ತಗೊಳ್ತಾ ಆದಾಯ ಇವತ್ತು ಒಂದು ಒಂದು ಗಿಡದಲ್ಲಿ ಆರುನೂರಿಂದ ಏಳ್ನೂರು ರೂಪಾಯಿ ಬರ್ತಾ ಇದೆ ಇವತ್ತಿನ ರೇಟಲ್ಲಿ. ನನಗೆ ಇದು ಇಪ್ಪತ್ತು ಸಾವಿರ ರೂಪಾಯಿ ಒಂದು ಗಿಡದಲ್ಲಿ ತಗೋತಾ ಇರೋದ್ರಿಂದ ರೈತರು ಕೂಡ ಹೆಚ್ಚಿನ ರೀತಿಯಲ್ಲಿ ಇದನ್ನ ಆದಾಯ ಪ ವ್ಯವಸ್ಥೆ ಮಾಡಿಕೊಂಡು ಆದಾಯ ಪಡೆಯಬಹುದಾಗಿದೆ. ಮತ್ತು ಈ ಗಿಡಕ್ಕೆ ಖರ್ಚಾಗಿರುವಂಥ ಹಣ ನನಗೆ ವಾರ್ಷಿಕವಾಗಿ ಎರಡು ಸಾರಿ ನಾವು ಗೊಬ್ಬರ ಕೊಡ್ತಾ ಇದ್ದೀನಿ. ಜೂನ್, ಜುಲೈ ಮತ್ತು ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ಮಳೆ ಗೊಬ್ಬರ ಕೊಡ್ತಾ ಇರೋದ್ರಿಂದ ಅದಕ್ಕೆ ನಾನು ಖರ್ಚು ಮಾಡ್ತಕ್ಕಂಥ ಹಣ ಕೇವಲ ಒಂದು ನಾನ್ನೂರಿಂದ ಐನೂರು ರೂಪಾಯಿ ಒಳಗೆ ಖರ್ಚು ಮಾಡ್ತಾ ಇದ್ದೀನಿ. ಅದು ಆದಾಯ ಮಾತ್ರ ಇಪ್ಪತ್ತು ಸಾವಿರ ರೂಪಾಯಿ ತಗೊಳ್ತಾ ಇದ್ದೀನಿ. ಅದರಿಂದ ರೈತರು ಹೆಚ್ಚಿನ ರೀತಿಯಲ್ಲಿ ಈ ಒಂದು ತಳಿಯನ್ನು ಅಳವಡಿಸ್ಕೊಂಡ್ರೆ ತಾವು ಕೂಡ ಆದಾಯ ಕಳಿಸ್ಕೊಂಡು ತಮ್ಮ ಆರ್ಥಿಕತೆ ಉತ್ತಮಪಡಿಸ್ಕೋಬೋದು. ಮತ್ತು ಒಂದು ಎರಡು ಎಕರೆಯಲ್ಲಿ ತಾವು ನಿಂಬೆ ಗಿಡನ ಮಿಶ್ರ ಬೆಳೆಯಾಗಿ ಬೆಳೆದರೆ ಒಂದು ಒಬ್ಬ ಮನುಷ್ಯ ಜೀವನ ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ.